ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಒಂದು 8ರಿಂದ 10 ದಿನವೇ ಆಗ್ತಾ ಬಂತು ನಾನು ವಿಡಿಯೋ ಹಾಕ್ತಾ ಇರಲಿಲ್ಲ. ಇಷ್ಟು ದಿನ ನಾನು ವಿಡಿಯೋ ಯಾಕೆ ಹಾಕ್ತಾ ಇರಲಿಲ್ಲ ಅಂದರೆ ನನಗೆ ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ವಿಡಿಯೋ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, 50 ರೂಪಾಯಿ ಕಟ್ಟಿದ್ದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಏನೆಲ್ಲ ರೇಷನ್ ಕೊಟ್ಟಿದ್ದಾರೆ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. 50 ರೂಪಾಯಿ ಅಂದರೆ 50 ರೂಪಾಯಿ ಅಷ್ಟೇ ಅಲ್ಲ, ವಾರಕ್ಕೆ 50 ರೂಪಾಯಿ ಕಟ್ಟೋದು, ಅದನ್ನು ವರ್ಷ ಪೂರ್ತಿ ಕಟ್ಟಬೇಕು. ವರ್ಷದ ಕೊನೆಯಲ್ಲಿ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಇಷ್ಟೆಲ್ಲ ರೇಷನ್ ಕೊಡ್ತಾರೆ.
ಅಮ್ಮ ಶೋಭಾ, ಪರವಾಗಿಲ್ಲ, ಗ್ರೇಟ್. ನನ್ನ ಕೈಲಿ ಆಗಲ್ಲ ಮನೆ. ಎರಡು ಸರಿ ಒಂಬತ್ತೊಂಬತ್ತು ಹೊಲಿಗೆ ಹಾಕ್ಸ್ಕೊಂಡಿದ್ದೀನಿ.
ನಾವು ಮಾತ್ರ ಹೊಲಿಗೆನ ಹಾಕ್ಸ್ಕೊಂಡಿಲ್ಲ.
ನೀವು ಹೊಲಿಗೆ ಹಾಕಿಸ್ಕೊಂಡಿಲ್ಲ. ಚಿನ್ನು, ಈ ಕಡೆ ಬಾರಿ.
ಇಷ್ಟೆಲ್ಲ ರೇಷನ್ನು ಒಬ್ರದ್ದೇ ಅಲ್ಲ, ಏಕೆ ಅಂದರೆ ಒಂದು ಪಂಡಿಗೆ 50 ರೂಪಾಯಿ ಹಾಗೆ 8 ಪಂಡ್ ಹಾಕಿದ್ರು. ನಮ್ಮ ಚಿಕ್ಕತ್ತೆಯವರು 5 ಪಂಡ್ ಹಾಕಿದ್ರು, ನಾವು 2 ಮತ್ತು ನಮ್ಮ ಅತ್ತೆ 1 ಪಂಡ್ ಹಾಕಿದ್ರು. ಒಟ್ಟು 8 ಪಂಡಿಗೆ ಇಷ್ಟೆಲ್ಲ ರೇಷನ್ ಕೊಟ್ಟಿದ್ದಾರೆ. ಏನೆಲ್ಲ ಕೊಟ್ಟಿದ್ದಾರೆ ಅಂತ ಇನ್ನೂ ಓಪನ್ ಮಾಡಿಲ್ಲ. ರೇಷನ್ ಎಲ್ಲ ಇವಾಗ ನಮ್ಮ ಚಿಕ್ಕತ್ತೆ ಮನೆ ಒಳಗಡೆ ಇಳಿಸ್ತಾ ಇದ್ದಾರೆ. ನಮ್ಮ ಚಿಕ್ಕತ್ತೆ ಮನೆಗೆ 5 ಪಂಡಿನ ರೇಷನ್ನ ಇಳಿಸ್ಕೊಳ್ತಾ ಇದ್ದಾರೆ. ಇನ್ನು 3 ಪಂಡಿನ ರೇಷನ್ನ ನಮ್ಮ ಮನೆ ಒಳಗಡೆ ಇಳಿಸ್ತಾ ಇದ್ದಾರೆ. ನಮ್ಮತ್ತೆಗೆ ಕೊಡುವಂತಹ ರೇಷನ್ನ ನಮ್ಮ ಚಿಕ್ಕತ್ತೆ ಮನೆಯಲ್ಲಿ ಇಳಿಸ್ತಾ ಇದ್ದಾರೆ. ಅಂದರೆ ಅಕ್ಕಿ ಮಾತ್ರ ಇಳಿಸ್ತಾ ಇದ್ದಾರೆ. ಯಾಕೆಂದರೆ ನಮ್ಮದು ಓಣಿಯಲ್ಲಿರೋದು ಮನೆ. ನಮ್ಮ ಅತ್ತೆಗೆ ತಗೊಂಡೋಗುವಾಗ ಮತ್ತೆ ಅಲ್ಲಿಂದ ತಗೊಬರ್ಬೇಕಲ್ಲ, ಇಲ್ಲೇ ಇರಲಿ ಅಂತ ನಮ್ಮ ಚಿಕ್ಕತ್ತೆ ಮನೆ ಒಳಗಡೆ ಅಕ್ಕಿನ ಇಳಿಸ್ತಾ ಇದ್ದಾರೆ. ಇನ್ನು ಉಳಿದಿರುವಂಥ ರೇಷನ್ನ ನಮ್ಮನೆಗೆ ಇಳಿಸ್ತಾ ಇದ್ದಾರೆ. ವಾರಕ್ಕೆ 50 ರೂಪಾಯಿ ಅಂದರೆ 3 ಪಂಡಿಗೆ 150 ರೂಪಾಯಿ ಆಗುತ್ತೆ. ನಮ್ಮ ಅತ್ತೆದೊಂದು ಪಂಡು, ನಮ್ದು 2 ಪಂಡು, ಅಷ್ಟಕ್ಕೆ 150 ರೂಪಾಯಿ ಆಗುತ್ತೆ. 50-50 ರೂಪಾಯಿ ಥರ ಕಟ್ಟೋದು ಕಷ್ಟ ಅಂತ ಏನು ಅನಿಸೋದಿಲ್ಲ. ಆದರೆ ಒಂದೇ ಸರಿ 5ರಿಂದ 6 ಸಾವಿರ ರೂಪಾಯಿ ರೇಷನ್ ತಗೊಂಡು ಬರೋದು ಕಷ್ಟ ಅಂತ ಅನಿಸುತ್ತೆ. 2 ಪಂಡಿನ ರೇಷನ್ನು ವರ್ಷ ಪೂರ್ತಿ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಇದು ಖಾಲಿ ಆದಮೇಲೆ ಮತ್ತೆ ನಾವು ರೇಷನ್ನ ಅಂಗಡಿಯಿಂದ ತಗೊಳ್ಳೇಬೇಕು. ಇವಾಗ ಏನೆಲ್ಲ ರೇಷನ್ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. STT original 555 jeera rice ಒಂದು ಪಂಡಿಗೆ 3 ಪ್ಯಾಕೆಟ್ ಅಕ್ಕಿ ಅಂತೆ. ನಮಗೆ 3 ಪಂಡಿಗೆ 9 ಪ್ಯಾಕೆಟ್ ಅಕ್ಕಿ ಕೊಟ್ಟಿದ್ದಾರೆ. ಮತ್ತು ಒಂದು ಪಂಡಿಗೆ 4 ಲೀಟ್ರು ಗೋಲ್ಡ್ ವಿನ್ನರ್ ಎಣ್ಣೆ ಕೊಟ್ಟಿದ್ದಾರೆ. ಅಲ್ಲಿಗೆ 12 ಲೀಟ್ರು ಎಣ್ಣೆ ಕೊಟ್ಟಿದ್ದಾರೆ. ಸೋಪಂತೂ ತುಂಬಾ ಚೆನ್ನಾಗಿದ್ದಾವೆ, ಅರಸನ್ ಅಂತ. ಹೋದ ವರ್ಷ ನಾನು ಏನು ಮಾಡಿದೆ ಅಂದರೆ, ಸೋಪು ಇಷ್ಟೊಂದು ಚೆನ್ನಾಗಿದ್ದಾವಲ್ಲ ಅಂತ ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕ್ತಾನೆ ಇರಲಿಲ್ಲ. ಸೋಪು ಖಾಲಿ ಆಗೋವರೆಗೂ ನಾನು ಬಟ್ಟೆನ ಕೈಯಲ್ಲೇ ತೊಳೆದು ಸೋಪನ್ನು ಖಾಲಿ ಮಾಡಿಬಿಟ್ಟೆ. ಮತ್ತು ಗಣೇಶ್ ಚಕ್ಕಿ ಆಟ ಕೊಟ್ಟಿದ್ದಾರೆ, ಅದು 5 ಕೆಜಿ. ಒಂದು ಪಂಡಿಗೆ 5 ಕೆಜಿ ಅಂತೆ. 3 ಪ್ಯಾಕೆಟು ಗೋಧಿ ಹಿಟ್ಟನ್ನು ಕೊಟ್ಟಿದ್ದಾರೆ. ಮತ್ತು ಗಣೇಶು ಕಡಲೆ ಹಿಟ್ಟು ಕೊಟ್ಟಿದ್ದಾರೆ, ಅದು 1 kg ಕೊಟ್ಟಿದ್ದಾರೆ. 3 kg ಸಕ್ಕರೆ, 3 kg ತೊಗರಿಬೇಳೆ ಮತ್ತು 1 kg ಕಡಲೆಬೇಳೆ ಕೊಟ್ಟಿದ್ದಾರೆ. ಒಂದು ಪಂಡಿಗೆ 3-3 kg, ಕಡಲೆಬೇಳೆ ಮಾತ್ರ 1 kg ಕೊಟ್ಟಿದ್ದಾರೆ. ಒಟ್ಟು ಒಂದು ಪಂಡಿಗೆ 8 ಐಟಮ್ ಕೊಟ್ಟಿದ್ದಾರೆ. ಇದರಲ್ಲಿ ನಮ್ಮ ಅತ್ತೆಗೆ ಒಂದು ಪಂಡಿನ ರೇಷನ್ನ ನಾವು ಕೊಟ್ಟು ಕಳಿಸ್ತೀವಿ, ಇನ್ನು 2 ಪಂಡಿನ ರೇಷನ್ನ ನಾವು ಇಟ್ಕೊಳ್ತೀವಿ. ಇದು ಯಾವ ಥರ ಪಂಡು ಅಂದರೆ ಸಂಕ್ರಾಂತಿ ಹಬ್ಬ ಒಂದು ವಾರ ಇದೆ ಅನ್ನೋ ಹಾಗೆ ಇಷ್ಟೆಲ್ಲ ರೇಷನ್ ಕೊಡ್ತಾರೆ. ಮತ್ತು ಸಂಕ್ರಾಂತಿ ಹಬ್ಬ ಮುಗಿದು ಮೊದಲನೇ ವಾರದಲ್ಲೇ 550 ರೂಪಾಯಿ ಕಟ್ಟಬೇಕು, ಎರಡನೇ ವಾರದಿಂದ 50 ರೂಪಾಯಿ ಕಟ್ಟಬೇಕು ಅಷ್ಟೇ. ಒಂದು ಪಂಡಲ್ಲಿ 100ರಿಂದ 150 ಜನ ಇರ್ತಾರೆ. ಅಷ್ಟು ಜನ ಕಟ್ಟುವಂಥ ದುಡ್ಡನ್ನು ಅವರು ವರ್ಷ ಪೂರ್ತಿ ಇಂಟ್ರೆಸ್ಟಿಗೆ ಬಿಡ್ತಾರೆ. ಅದನ್ನು ಪಂಡಲ್ಲಿರ್ತಾರೆ ನೋಡಿ, ಅವರೇ ತಗೋಬೇಕು, ಬೇರೆ ಯಾರಿಗೂ ಕೊಡೋದಿಲ್ಲ. ಒಂದು ವೇಳೆ ಪಂಡಲ್ಲಿದ್ದವರು ಆ ಥರ ಸಾಲ ತಗೊಂಡಿಲ್ಲ ಅಂದರೆ ಲಾಸ್ಟಲ್ಲಿ ಅಂದರೆ ಕೊನೆ ವಾರದಲ್ಲಿ 1000 ರೂಪಾಯಿ ಕಟ್ಟಿ ಇಷ್ಟೆಲ್ಲ ರೇಷನ್ ತೊಗೊಂಡು ಬರಬೇಕು. ನಾವು ವಾರಕ್ಕೆ 50 ರೂಪಾಯಿಗೆ ನಮ್ಮದು ಎಷ್ಟು ದುಡ್ಡಾಗುತ್ತೆ ಅಂದರೆ 2,500 ರೂಪಾಯಿ ಆಗುತ್ತೆ. ಮತ್ತು ಫಸ್ಟು 500 ರೂಪಾಯಿ ಕಟ್ಟಿರ್ತೀವಿ, 3,000 ಆಯಿತು. ಸಾಲ ತಗೊಂಡ್ರೆ ಲಾಸ್ಟ್ನೇ ವಾರ 1000 ರೂಪಾಯಿ ಕಟ್ಟೋ ಹಾಗಿಲ್ಲ. ಒಂದು ವೇಳೆ ನಾವು ಸಾಲ ತಗೊಂಡಿಲ್ಲ ಅಂದರೆ ಲಾಸ್ಟ್ ವಾರದಲ್ಲಿ 1000 ರೂಪಾಯಿ ಕಟ್ಟಬೇಕು. ಅಲ್ಲಿಗೆ ನಮ್ಮದು 4,000 ರೂಪಾಯಿ ದುಡ್ಡಾಗುತ್ತೆ. ಮತ್ತು ವರ್ಷ ಪೂರ್ತಿ ಅಷ್ಟು ಹಣನೂ ಇಂಟ್ರೆಸ್ಟಿಗೆ ಬಿಟ್ಟಿರ್ತಾರೆ. ಒಬ್ಬರಿಗೆ ಎಷ್ಟಾಗುತ್ತೆ ಅಂತ ನೋಡಿಬಿಟ್ಟು ಲೆಕ್ಕ ಹಾಕಿ ವರ್ಷದ ಕೊನೆಯಲ್ಲಿ ಅವರು ನಮ್ಮ ಕೈಗೆ ದುಡ್ಡು ಕೊಡೋದಿಲ್ಲ. ನೀವು ಕಟ್ಟಿರುವಂತಹ ಅಸಲಿಗೆ ಇಷ್ಟು ಇಂಟ್ರೆಸ್ಟ್ ಬಂದಿದೆ ಅಂತ ಹೇಳ್ತಾರೆ. ಮತ್ತು ಒಬ್ರಿಗೆ ಹೆಚ್ಚು ಒಬ್ಬರಿಗೆ ಕಮ್ಮಿ ಮಾಡೋದಿಲ್ಲ. 150 ಜನಕ್ಕೂ ಒಂದೇ ಸಮ ಹಂಚ್ತಾರೆ. ಅಷ್ಟು ಹಣನೂ ಕೈ ಕೊಡೋದಿಲ್ಲ, ಅಷ್ಟು ಹಣಕ್ಕೂ ಇಷ್ಟು ರೇಷನ್ನ ಕೊಡ್ತಾರೆ. ಒಂದು ಖುಷಿ ಏನಪ್ಪ ಅಂದರೆ ವರ್ಷದ ಮೊದಲನೇ ಹಬ್ಬದಲ್ಲಿ ಮನೆ ತುಂಬ ರೇಷನ್ ಬರುತ್ತಲ್ಲ ಅನ್ನೋದೊಂದೇ ಖುಷಿ. ಇಷ್ಟೆಲ್ಲ ರೇಷನ್ ಕೊಟ್ಟಿದ್ದಾರೆ, ಒಟ್ಟು 8 ಐಟಮ್ ಕೊಟ್ಟಿದ್ದಾರೆ. ಹೋದ ವರ್ಷ ಕೊಟ್ಟಿದ್ದ ಅಕ್ಕಿ ಪ್ರಕಾಶ್ ಅಕ್ಕಿ ಥರ ಇತ್ತು, ಅಕ್ಕಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಇವಾಗ ನನ್ನ ಹಸ್ಬೆಂಡು ಚೀಲ ಬಿಚ್ಚಿ ನೋಡ್ತಾ ಇದ್ದಾರೆ ಯಾವ ರೀತಿ ಇದೆ ಅಂತ. ಅಕ್ಕಿ ಪರವಾಗಿಲ್ಲ, ಚೆನ್ನಾಗಿದೆ ಅಕ್ಕಿ, ಜೀರಾ ರೈಸು. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳಿದ್ರು ಯಾವುದಕ್ಕೂ ಒಂದು ಗ್ಲಾಸ್ ಅಕ್ಕಿ ಹಾಕಿ ಅನ್ನ ಮಾಡಿ ನೋಡು ಅಂತ ಹೇಳಿದರು. ಹಾಗಾಗಿ ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿ ಅನ್ನ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ, ಅನ್ನ ಚೆನ್ನಾಗಿ ಬಂದಿದೆ. ಇವಾಗ ಕುಕ್ಕರ್ ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಕೆಲವೊಂದು ಅಕ್ಕಿಯಲ್ಲಿ ಏನಾಗುತ್ತೆ ಅಂದರೆ ಜೀರಾ ರೈಸ್ ಅಂದರೆ 555 ಜೀರಾ ರೈಸಲ್ಲೇ 3ರಿಂದ 4 ಥರ ಇರುತ್ತೆ. ಅದು ಕೆಲವೊಂದು ಅಕ್ಕಿಯಲ್ಲಿ ಅನ್ನ ಏನಾಗುತ್ತೆ ಅಂದರೆ ಅಂಟು ಬರುತ್ತೆ, ಅನ್ನ ಊಟ ಮಾಡೋದಕ್ಕೆ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ನನಗೆ ಡೌಟ್ ಇತ್ತು ಅನ್ನ ಚೆನ್ನಾಗಿ ಬರೋದಿಲ್ವೇನೋ ಅಂತ. ಪರವಾಗಿಲ್ಲ, ಅನ್ನ ಸೂಪರಾಗಿ ಬಂದಿದೆ. ಈ ರೀತಿ ಉದುರು ಉದುರಾಗಿದ್ದರೆ ಅನ್ನ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ನನ್ನ ಮಕ್ಕಳಿಗೆ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ, ಅನ್ನ ಹಾಕಿ ಊಟಕ್ಕೆ ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಮನೆಗೆ ಎಷ್ಟೆಲ್ಲ ರೇಷನ್ ಬಂದಿದೆ ಅಂತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.